ವಾಟರ್ ಎಲ್ಲ ಸಿಂಕ್ ಆಕೈತೆ ಸರ್, ಹೊರಗೆ ಬರ್ತೈತಿ, ಖುಷಿ ಆಗ್ತದೆ ಸರ್ ಬಿಲ್ಡಿಂಗ್.
ಹಾಂ ಹಾಂ, ಇಲ್ಲಿ ಬಿಲ್ಡಿಂಗ ಹುಣಗುಂದ ರೋಡ್ಗೆ ಇದೆ ಅಲ್ಲ, ಅದೇ ಬಿಲ್ಡಿಂಗ್ ಅದು.
ತೆಗೆದ ಮ್ಯಾಲ ಅದರ ಪೊಲಿಟಿಷಿಯನ್ ಬರ್ತಾ ಪೊಲಿಟಿಷಿಯನ್ ನೀರು ಬರ್ತಾರೆ.
ಹಾಂ,
ಅಟೆಂಡ್ ಮಾಡ್ತೀನಿ ಸರ್, ಅಟೆಂಡ್ ಮಾಡಿ ಸೈನ್ ಮಾಡ್ತೀನಿ ಸರ್.
ಏನು 25 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡ್ಕೊಳಕ್ಕಾಗೋದಿಲ್ಲ ಒಂದು
ಮಾಡಿಸಿ
ಮಾಡಿಸಿ
ಬಿಲ್ಡಿಂಗ್? ಹಾಂ,
ಪಾಪ ಅವರು ಡಾಕ್ಟ್ರ್ ಭಾಳ ಒದ್ದಾಡತ್ತಾರ.
ನಾ ಮಾಡಿಸ್ತೀನಿ ನಾ ಮಾಡಿಸ್ತೀನಿ ಸರ್. ನಾನು ಮೇಡಮ್ ಜೋಡಿ ಮಾತಾಡ್ಕೊಂಡು ಮಾಡಿಸ್ತೀನಿ.
ನೋಡಿ, ಲಾಸ್ಟ್ ಟೈಮ್ ನಾನು ಬಂದಿಲ್ಲಿ ಹುಣಗುಂದನಲ್ಲಿ ಹಾಸ್ಪಿಟ್ಲು ವಿಸಿಟ್ ಮಾಡಿದ್ದೆ, ಭಾಳ ಅವ್ಯವಸ್ಥೆ ಇತ್ತು.
ಹಾಂ ಸರ್. ಹಾಂ sir.
Then director medical education ಕರೆದು ನಿಮ್ಮ ಯಾರು ME Jaya ME ಅಂತ DHO ಇದ್ದರು, ಅವ್ರಿಗೆಲ್ಲ ಕೇಸ್ ರಿಜಿಸ್ಟರ್ ಮಾಡಿ ಡಾಕ್ಟರ್ ಪೋಸ್ಟ್ ಮಾಡಿಸಿ ಹೇಳಿದೆ.
ಹಾಂ, BHO. Yes
ಟಾಯ್ಲೆಟ್ಸ್ಗಳನ್ನ ಎಲ್ಲ ನಿಮ್ಮ ನಿರ್ಮಿತಿ ಕೇಂದ್ರದವ್ರಿಗೆ ಹೇಳೆಲ್ಲ ಸರಿ ಮಾಡಿಸಿ.
yes
ಈಗ ನೀವು you have to ಈ ಅವಳಿ ತಾಲೂಕುಗಳನ್ನು ಸ್ವಲ್ಪ ಚೆನ್ನಾಗಿ ನೋಡ್ಕೊಳಕ್ಕೆ ನಿಮ್ಗೆ Regular ಯಾವುದು?
yes sir. Regular Ilkal sir. ಹಾಂ ಸರ್.
ಇಳಕಲ್, ಹೌದಾ? ಹ್ಞೂ,
ಈ ಅಲ್ಲಿ PK Gudadari ಅಂತಿದ್ರು ಸರ್, ಅವರು ರೀಸೆಂಟ್ಲಿ ಟ್ರಾನ್ಸ್ಫರ್ ಆದ್ರು ಸರ್.
ಹಾಂ,
ಇನ್ನೊಬ್ರು ಯಾರೂ ಬಂದಿಲ್ಲ ಸರ್, ಅಲ್ಲಿವರೆಗೆ ಚಾರ್ಜ್.
ಆಯ್ತು. ಅಟ್ಲೀಸ್ಟ್ ನೀವು ಇಲ್ಲಿದ್ದೀರಲ್ಲ, ಇದನ್ನಾರು ನೋಡ್ಕೋಬೇಕಲ್ಲ.
ಸರ್, ಅದು ಮಾಡಿಸ್ಕೊಡ್ತೀನಿ ಸರ್.
ಅಲ್ಲಿ ಏನಾಗಿದೆ ಸರ್ ಸಮಸ್ಯೆ ಮೇನ್, ಹಾಸ್ಪಿಟ್ಲ್ ಹಿಂದ್ಗಡೆ ಒಂದು ಗುಡ್ದಾಗ ಒಂದು ಜಿಯೋಟ್ಯಾಗ ಅವು ಎಲ್ಲಿನೂ ಔಟ್ಲೆಟ್ ಇಲ್ಲ, ಆ ನೀರೆಲ್ಲ ಇಲ್ಲಿಗೆ ಬರ್ತದೆ.
ಹಾಂ ಹಾಂ, ಹೌದು, ಉದಾಹರಣೆ ಈ ಕಡೆ ಬಂತು. ಹೋಗಿ ನೋಡಿ, ಇನ್ಸ್ಪೆಕ್ಷನ್ ಮಾಡಿ ಮಾಡಿ ಅದನ್ನು ಕರೆಕ್ಟ್ ಮಾಡಿ ಕೊಡಿ.
ಎಸ್, ಡೆಫಿನೆಟ್ ಅಟೆಂಡ್ ಮಾಡ್ತೀನಿ ಸರ್.
ನಮ್ಮ ಈಗ ಬಂದಿದೆ ಅಂದರೆ, ಇವ್ರದ್ದು ರಿಪೋರ್ಟ್ ಬಂದಿದೆ ಅಂದರೆ ಕೇಸ್ ರಿಜಿಸ್ಟರ್ ಆಗಿರ್ತದೆ, ನಿಮ್ಗೆ ನೋಟಿಸ್ ಬರ್ತದೆ.
ಎಸ್ ಎಸ್,
ಸೊ ಮಾಡಿ ರಿಪೋರ್ಟ್ ಮಾಡಿ ಕಂಪ್ಲೈ ಮಾಡಿ ಹಾಕಿ.
definite sir, definite sir.
ಹಾಂ
Sir, ಅದು ರಿಪೋರ್ಟ್ ಮಾಡಿ ಸರ್. ಅದು ಆಸ್ಪತ್ರೆ ಕೆಳಗಡೆ ಎಲ್ಲ ನೀರು ನಿಂದಿರ್ತದೆ ಸರ್. ಸ್ವಲ್ಪ ಮಳೆ ಬಂದ್ರೆ ನೀರು ಬರ್ತದೆ ಸರ್.
ಹಾಂ
ಹಿಂಗಾಗಿ DC madam ನಾವು ಮೊನ್ನೆನೂ ಹೇಳಿ ಸರ್, ಅದಕ್ಕೆ ಪ್ರಪೋಸಲ್ ಕಳ್ಸ್ಯಾರ ಸರ್. ಬಜೆಟ್ ಬತ್ತಂದ್ರೆ ಇನ್ನೊಂದು ಅಂತಸ್ತು ಮೇಲ್ದರ್ಜೆ ಏರ್ಸಿ ಕೆಳಗಡೆ ಬರೀ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತಾರೆ.
ಹಾಂ, ಆನಂತರ ನೀರು ಬರ್ಲಾರ್ದಂಗೆ ನೋಡ್ಕೋಬೇಕಲ್ಲ,
ಹಿಂಗಾಗಿ
ಗಟ್ರ ಐತಲ್ರಿ ಪಕ್ಕದಾಗ ಗಟ್ರ,
ಬೇರೆ ಇದು ಮಾಡಬೇಕಲ್ಲ, ಬೇರೆ ಗಟರ್ ಯಾವ್ದಾರು ಇದ್ರೆ ಅಲ್ಲಿ ಹೋಗಿ ಸೇರಿಸ್ಬೇಕಲ್ಲ.
ಹೌದು ಸರ್, ಮಾಡೋರು ಕೂಡ ಅದು ನೀರು ಮತ್ತೆ ಒಳಗೆ ನುಗ್ತದೆ ಅಂತ ಹೇಳ್ತಾರೆ ಸರ್.
ನೀರು ಬಸಿತದೆ ಸರ್ ಅದು.
ಹ್ಞೂ ಸರ್.
ಇದು ಅದು
ಏನಾರ ಒಂದು ರಿಟೈನಿಂಗ್ ವಾಲ್ ಇದು ಮಾಡ್ಕೋಬೇಕು.
ಹಾಂ, ಮಾಡಿ
ಹಾಂ, ಅದೇ ಸರ್,
ಅದು ಸರ್ ಮೊದ್ಲು
ಸಪ್ರೇಟ್
ಕಂಪ್ಲೀಟ್ ಗುಡ್ಕಿನ ಪಾರ್ಕಿಂಗ್ ಮಾಡ್ಕೊಂಡು
ಪಕ್ಕಕ್ಕೆ ಗುಡ್ಡ ಸರ್.
ಹಾಂ,
ಅಲ್ಲಿ
ಗುಡ್ಡದಂದು ನೀರು ತೆಗ್ಗಿಗೆ ಬಂದು ಅದು ಬಂದು ಇದು ಆಗತ್ತೆ ಸರ್. ಅದು ಏನು ಮಾಡಿದ್ರು ಬರೋದು ಸರ್.
ಬಸ್ಸಿಗವಲಿ.
ಅದನ್ನ ಮ್ಯಾಗಿಂದ ಏನಾರ ಮಾಡ್ಬೇಕು.
ನೀರಲ್ಲಿ ಡೈವರ್ಟ್ ಮಾಡೋದು.
ಆ ಬಿಲ್ಡಿಂಗ್ ಅಲ್ಲಿ ಕ್ಯಾನ್ಸಲ್ ಮಾಡಿ ಮ್ಯಾಗ ಅಷ್ಟೇ ಇದು ಮಾಡ್ಬೇಕು.
ಸ್ವಲ್ಪ ಇಂಜಿನಿಯರ್ಸ್ ಕರ್ಕೊಂಡು ಹೋಗಿ ನೋಡಿ,
ಹ್ಞೂ ಸರ್.
Yes
ಅವರು ಐಡಿಯಾ ಕೊಡ್ತಾರೆ.
ಮಾಡಿ.
ಕಂಟ್ರೋಲ್ ಮಾಡಲಿಕ್ಕೆ, ಸಮಸ್ಯೆನ ಕಂಟ್ರೋಲ್ ಮಾಡಲಿಕ್ಕೆ ಐಡಿಯಾ ಕೊಡ್ತಾರೆ.
ಎಸ್ ಎಸ್, ಮಾಡಿಸ್ತೀನಿ.
ಮೆಡಿಕಲ್ ಫೆಸಿಲಿಟಿ, ಕ್ಲೀನ್ಲಿನೆಸ್ಸು ಎಲ್ಲ ಕಡೆ ಡೆಂಗ್ಯೂ ಇದೆ.
ಎಸ್ ಎಸ್ ಹಾಂ ಸರ್.
ಆಯಿತಾ? ಇಲ್ಲಿ ಜನರನ್ನು ಸೆನ್ಸಿಟೈಸ್ ಮಾಡಬೇಕು. ನಾವು ಬೆಂಗಳೂರಿನಲ್ಲಿ ಹೇಗೆ ಮಾಡಿದ್ದೀವಿ ಅಂದರೆ, ನಮ್ಮ ಆಫೀಸರ್ಸ್ ಎಲ್ಲ ಸ್ಕ್ವಾಡ್ ಮಾಡಿದ್ದೀವಿ.
ಹಾಂ ಸರ್.
8 ಝೋನ್ ಅದಾವೆ ಬೆಂಗಳೂರಿನ BBMPದು 8 ಝೋನ್.
ಹಾಂ ಸರ್.
ಪ್ರತಿ ತಿಂಗಳು ಕೇಸ್ ಕರಿತೀವಿ. 25ರಿಂದ 30 ಆಫೀಸರ್ಸ್ ಬರ್ತಾರೆ. ಬಂದು ಅವರು ರಿಪೋರ್ಟ್ ಹಾಕ್ತಾರೆ, ಏನೇನು ಕಸ ಹೇಗೆ ವಿಲೇವಾರಿ ಮಾಡಿದಿರಿ ಅಂತ.
ಹಾಂ ಸರ್.
ಏನು ಕಂಪ್ಲೇಂಟ್ ಬಂದರೂ ಇಮ್ಮಿಡಿಯೇಟ್ಲಿ ಅವ್ರನ್ನ ಲಯಬಲ್ ಮಾಡ್ತೀವಿ, ಆಯಿತಾ? ಇನಿಷಿಯೇಟ್ ಮಾಡ್ತೀವಿ ಇನ್ವೆಸ್ಟಿಗೇಷನ್. ನಮ್ಮ ಆಫೀಸರ್ಸ್ SPಗಳು, ಅವ್ರ ಕಡೆ ರೀಜನಲ್ ಕಮಿಷನರ್ ಇರ್ತಾರಲ್ಲ, ಅವ್ರನ್ನೆಲ್ಲ ಅಕೌಂಟಬಿಲಿಟಿ ಫಿಕ್ಸ್ ಮಾಡಿದ್ವಿ, ಆಯಿತಾ?
ಹಾಂ ಸರ್. Regional commissioners. Yes.
ನೀವು ಆ ಥರ ನಿಮ್ಮ ಪೌರ ಕಾರ್ಮಿಕರನ್ನ ಹಿಡ್ಕೊಂಡು ಅವರಿಗೆ ಏರಿಯಾ ಕೊಡಬೇಕು.
ಮಾಡಿಲ್ಲ.
ನೀವು ಇಷ್ಟಿಷ್ಟು ಮೀಟ್ರ್ ನೀವು ಮಾಡಬೇಕು ಅಂತ ಹೇಳಿ ಅವ್ರೇನು ಮಾಡ್ತಾರೆ, ಪೌರ ಕಾರ್ಮಿಕರಿಗೆ ಹೇಳಿರ್ತಾರೆ. ಅವ್ರು ಬರ್ತಾರೋ ಹೋಗ್ತಾರೋ, ಎಷ್ಟು ಜನ ಬಂದರು, ಎಷ್ಟು ಜನ ಅಬ್ಸೆಂಟ್ ಉಳಿದ್ರು, ದಿನ ಕೆಲಸ ಮಾಡಿದರು ಇಲ್ವೋ, ಯಾವ ಓಣ್ಯಾಗ ಮಾಡಿದರು, ಏನೂ ಅಕೌಂಟಬಿಲಿಟಿ ಇಲ್ಲ. ಹೀಗಾಗಿ ಎಲ್ಲ ತೊಂದರೆ ಆಗ್ತಾಯಿದೆ. ನೀವು ಅದನ್ನು ಅವ್ರನ್ನೆಲ್ಲ ಕರೆದು ಮೀಟಿಂಗ್ ಮಾಡಿ ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡಬೇಕು.
Yes, definitely.
ನಿಮ್ಮ ನಿಮ್ಮ ಏರಿಯಾದ ರೆಸ್ಪಾನ್ಸಿಬಿಲಿಟಿ ಹೀಗೆ ಅಂತ ನಾವು ಹೇಳ್ತೀವಿ.
Yes.
ಈಗ ಬಂದು ಇನ್ಸ್ಪೆಕ್ಷನ್ ಮಾಡ್ತಾರೆ. ಎಲ್ಲಾದರೂ ಹೀಪ್ ಅಪ್ ಇದು ಕಂಡು ಬಂತು, ಚರಂಡಿ ನೀರು ಹಾಗೆ ಹೊರಗೆ ಹೋಗೋದು ಕಂಡು ಬಂತು ಅಂದರೆ ಕೂಡಲೇ ಆ್ಯಕ್ಷನ್ ತೊಗೊತೀವಿ.
ಹಾಂ ಸರ್.
ಯಾಕೆಂದರೆ ಮೊದಲು ಹೇಳೋದು.
ಡೆಫಿನೆಟ್ ಮಾಡಿ. ಹಾಂ ಸರ್.
ನೀವೆಲ್ಲ ನಮ್ಮ ಆಫೀಸರ್ಸ್ಗಳು ಚೆನ್ನಾಗಿ ಕೆಲಸ ಮಾಡ್ತೀರಿ ನೀವು. ಆದರೆ ನಮ್ಮ ಕಡೆ ಜನರಿಗೆ ಏನು ಬೇಕು ಅಂದರೆ ಸ್ವಲ್ಪ ಹಿಂದೆ ಯಾರು ಹೇಳೋರು ಇರ್ಬೇಕು, ಸರಿ ಗಟ್ಟಿ ಹೇಳೋರು ಇರ್ಬೇಕು. ಗಟ್ಟಿ ಧ್ವನಿಯಲ್ಲಿ ಹೇಳಿದ್ರೆ ಕೆಲಸ ಆಗುತ್ತೆ ಏನಪ್ಪ. ಇಲ್ಲ ಅಂದ್ರೆ ನಡೀತದಂದ್ರೆ ನಡ್ಕೊಂತ ಹೋಗ್ಬಿಡ್ತಾರೆ, ನಡ್ಕೊಂತ ಹೋಗ್ಬಿಡ್ತಾರೆ.
ನಡೀತದೆ,
ನಡ್ಸಾಕ್ ಭಾಳ ಶಾಣಾರ ನಮ್ಮ. ನಡೀತದಂದ್ರೆ ನಡ್ಸ್ಕೊಂತ ಹೋಗ್ಬಿಡೋದು. ನಡೀದಿಲ್ಲ ಅಂದರೆ ಕೆಲಸ ಮಾಡಿಬಿಡ್ತಾರೆ. ಆ ಥರ ನಡಿಲಾರ್ದಂಗೆ ಮಾಡ್ಬೇಕು.
ಎಸ್, ಡೆಫಿನೆಟ್ ಮಾಡ್ತೀನಿ ಸರ್.
ಯಾವುದ್ರಲ್ಲಿ ನಡೀದಿಲ್ಲ, ಊಟದಲ್ಲಿ ಹೆಚ್ಚು ಕಡಿಮೆ ಮಾಡಿದ್ರೆ ನಡೆಸ್ಕೊಡೋದು.
ಹಾಂ ಸರ್.
ಬಟ್ ಸ್ವಚ್ಛತೆ ಬಗ್ಗೆ, ಮಕ್ಕಳ ಆರೋಗ್ಯದ ಬಗ್ಗೆ, ಶಿಕ್ಷಣದ ಬಗ್ಗೆ, ಇದ್ರ ಬಗ್ಗೆ ಯಾಕೆ ನಡೆಸ್ಬೇಕು?
ಎಸ್,
ಅದು ನಡ್ಸಕ್ಕೆ ಹೋದ್ರೆ ಮುಂದೆ ಜೀವನಕ್ಕೆ ಅಪಾಯ ಅದು.
ಮಾಡಿ sir.
ವಿಚಾರ ಮಾಡಿರಿ. ಹಾಂ, ಮತ್ತು ಆ್ಯಕ್ಷನ್ ಮಾತ್ರ ಸೀರಿಯಸ್ ಆಗಿ ತೊಗೊಳ್ತೀನಿ ನಾನು ಅಂತ ಹೇಳ್ತೀನಿ.
Please, definitely I will arrange. Yes.
ಏನು ತಹಸೀಲ್ದಾರ್, ಹಾಂ, ಮೊದಲು ಎಲ್ಲಿದ್ದೀರಿ ನೀವು?
ನಾನು ಇದಕ್ಕಿದ್ದೀನಿ ಸರ್, ನಿಡಗುಂದಿ ಇದ್ದೀನಿ ಸರ್, ಮಂಗಳೂರು ಇದೆ ಸರ್.
ನೀವು ಅದೇ ಬಂದಿದ್ದೀರಿ ಮೊದಲು.
ಮತ್ತೆ ಇವತ್ತು 8ಕ್ಕೆ ಬಂದು ಎಲ್ಲ
ಇವೆಲ್ಲ ಗೌರ್ಮೆಂಟ್ ಆಫೀಸ್ ಎಲ್ಲ ಹೋಗ್ತಾರೆ.
ಅಲ್ಲಿ ತೊಗೊಂಬರೋಣ.
ಅದು ಟಾರ್ಗೆಟ್ ಫಿಕ್ಸ್ ಮಾಡ್ಬೇಕು. ಫೋಟೋ ತೆಗೆದು ಕಳಿಸ್ಬೇಕು, ಫೋಟೋ ತೆಗೆದು ಕಳಿಸ್ರಿ. ಇಲ್ಲಿ ಅಲ್ಲಿ ಬರೀ ಕೊಚ್ಚೆ ನೀರು, ಕೊಳಚೆ ಈ ಥರ ಕಂಟಿ ಗಿಂಟಿ ಇದ್ದರೆ ಅವ್ರನ್ನ ಕನ್ಸರ್ನ್ PWನ ಅಲ್ಲಿ ಇದ್ದ ಸಿಬ್ಬಂದಿಗಳನ್ನು ರೆಸ್ಪಾನ್ಸಿಬಲ್ ಮಾಡ್ಬೇಕು.